ಆತ್ಮೀಯ ಸಹೋದರನಾಗಿದ್ದಂತಹ ರಾಜು ಇವತ್ತು ನಮ್ಮೊಂದಿಗಿಲ್ಲ ರಾಜು ಕೋಟೆ ಅನ್ಪ್ಲೇ ಗುರುತಿಸಿಕೊಂಡಿದ್ದಂತಹ ಒಬ್ಬ ಕಲಾವಿದ ಒಬ್ಬ ಕಂಪನಿ ಮಾಲೀಕ ಸಿನಿಮಾ ನಟ ರು ಆಗಿದ್ದಂತಹ ನನ್ನ ಸಹೋದರ ರಾಜೋ ತಾಳಿಕೋಟ ಎಲ್ಲ ಅಂತಕ್ಕಂಥದ್ದು ಬಹಳ ಆಘಾತಕರ ಸಂಗತಿ ನಮ್ಮೆಲ್ಲರಿಗೂ ಕೂಡ ಬಹಳ ನೆನಪುಗಳನ್ನು ಉಳಿಸಿ ಹೋಗಿರ್ತಕ್ಕಂಥ ಆತನ ಜೊತೆಯಲ್ಲಿ ಬಹಳಷ್ಟು ನಾಟಕಗಳನ್ನ ನಾನು ಸಹ ಮಾಡಿದ್ದೇನೆ ಅರ್ಶನಗುಡಿ ಕಂಪನಿಯಲ್ಲಿ ಆತ ಕಂಡಕ್ಟರ್ ಆಗಿ ಮಾಡುವಾಗ ನಾನು ಖಾನಾವಳಿ ಚೆನ್ನಿಯಾಗಿ ಪಾತ್ರ ಮಾಡಿದ್ದೆ ಒಂದೊನ್ನೆ ಇನ್ನೊಬ್ಬ ತಯೋಬು ಅಂತಕ್ಕಂಥ ನಟ ಕೂಡ ತೀರ್ಮಾನ ಅದನ್ನು ಕೂಡ ಮಾಡಿದ್ದ ಬಹಳ ಜನಪ್ರಿಯವಾದಂತಹ ಕಲಾವಿದ ಕೆಲವು ಪಾತ್ರಗಳಂತೂ ಅದನ್ನೇ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಷ್ಟು ಮಟ್ಟಿಗೆ ಜನಪ್ರಿಯವಾಗಿದ್ದಂತ ಒಂದು ನಾವು ಕಳ್ಕೊಂಡಿದ್ದೀವಿ ಇವತ್ತು ವೃತ್ತಿ ಭೂಮಿಯಲ್ಲಿ ಒಬ್ಬ ಕಲಾವಿದನಾಗಿ ಬಹಳ ಮುಖ್ಯವಾಗಿ ಒಂದು ಕಂಪನಿಯಲ್ಲಿ ಕಲಾವಿದ ಕಲಾವಿದನಾಗಿ ದುಡಿದು ಒಬ್ಬ ಮಾಲೀಕನಾಗ್ತಕ್ಕಂಥದ್ದು ಬಹಳ ದೊಡ್ಡ ಸಾಧನೆ ಅದು ಬಹಳ ದೊಡ್ಡ ಸಾಧನೆ ಜೊತೆಗೆ ಅನೇಕ ಕಲಾವಿದರು ತಮ್ಮ ಮೊಟ್ಟೆ ಪಾಡನ ನೋಡಿಕೊಂಡು ಕಂಪನಿ ನೋಡಿಕೊಂಡು ಬದುಕೋದೇ ದುಸ್ತರ ಆಗಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ಅವರ ಶ್ರೀಮತಿ ಪ್ರೇಮ ಅಂತೀವಿ ನಾವು ಅವ್ರು ಹೇಳೋ ಹಾಗೆ ಮಕ್ಕಳನ್ನು ಸಾಕಿ ಗತಿಯನ್ನು ನೋಡಿಕೊಂಡು ಮತ್ತು ಬದುಕಿಗೆ ದಾರಿಯನ್ನ ಮಾಡಿಕೊಟ್ಟು ಎಲ್ಲವನ್ನೂ ಕೂಡ ಸುಖವಾಗಿ ಕಂಡುಕೊಂಡು ಹೋಗಿದ್ದ ಅಂತಕ್ಕಂಥದ್ದಲ್ಲ ನಿಜಕ್ಕೂ ಕೂಡ ಈ ರೀತಿಯ ಬದುಕು ಕೂಡ ಅನೇಕ ಕಲಾವಿದರಿಗೆ ಮಾದರಿ ಬದುಕು ಅಂತ ನಾನು ಹೇಳಬಲ್ಲೆ ಯಾಕಂದ್ರೆ ಎಷ್ಟೋ ಜನ ಹೆಂಡತಿರಿಗೆ ಮತ್ತು ಮಕ್ಕಳಿಗೆ ಕುಟುಂಬಕ್ಕೆ ಏನೂ ಆಧ್ವಾರ ಆಗ್ಲಾ ಅಂತಾನೆ ಹೊರಟೋಗಿರ್ತಾರೆ ಬಟ್ ಆತ ದುಡಿದು ಚೆನ್ನಾಗಿ ಆಧಾರನೂ ಮಾಡ್ಬೋದ ಯಾರನ್ನು ಬೀದಿ ಪಾಲ್ ಮಾಡಲಿಲ್ಲ ಅಂತಕ್ಕಂಥದ್ದಿದೆಲ್ಲ ಅವರು ನಿಜಕ್ಕೂ ಕೂಡ ಒಂದು ಕರ್ತವ್ಯ ಪ್ರಜ್ಞೆ ಕುಟುಂಬದ ಕರ್ತವ್ಯ ಪ್ರಜ್ಞೆಯನ್ನು ಕೂಡ ಆತ ಮರೆದಿದ್ದಾನಲ್ಲ ನಿಜಕ್ಕೂ ಕೂಡ ಆ ವಿಷಯದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಡ್ತೀನಿ ಆದರೆ ಆತ ಹೋಗುವಂತಹ ವಯಸ್ಸಲ್ಲ ಬಹಳ ಸಣ್ಣ ವಯಸ್ಸು ಇನ್ನು ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದ ಜೀವನದಲ್ಲಿ ಕಲೆಯ ಕ್ಷೇತ್ರದಲ್ಲಿ ಇನ್ನು ಏನೆಲ್ಲ ಮಾಡಬೇಕು ಅಂತ ಹೇಳಿ ಕನಸುಗಳನ್ನ ಕಟ್ಕೊಂಡಿದ್ದ ಇದು ದುರಾದೃಷ್ಟ ಮತ್ತು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಭಾವಿಸ್ತೇನೆ ಆತ ಮುಂದಿಗೆ ಇಲ್ಲ ಅನ್ನೋದಕ್ಕಿಂತಲೂ ಆತನ ನೆನಪುಗಳು ನಮ್ಮಲ್ಲಿ ಸಾಕಷ್ಟು ಇರೋದ್ರಿಂದ ರಂಗಭೂಮಿಗೆ ಅದು ಶಕ್ತಿಯಾಗಿ ಅಂತ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವನ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಕ್ಕೂ ಕೂಡ ಧೈರ್ಯ ಕೊಡುವಂತಹ ಶಕ್ತಿ ಭಗವಂತಲ್ಲಿ ಕೊಡ್ಲಿ ಅಂತ ಕೇಳ್ಬೋದು